2000 ವರ್ಷದ ಪ್ರವೇಶ ಪರೀಕ್ಷೆ, Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇವತ್ತಿನ ತರಗತಿಯಲ್ಲಿ ನೋಡೋಣ. ರೈಟ್? ಸೊ ಇಲ್ಲಿ ಮೊದಲನೇ ಪ್ರಶ್ನೆ, 90 ಮತ್ತು 100ರ ನಡುವೆ ಇರುವ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ನಾವು ಕಂಠಪಾಠ ಮಾಡಿದ್ದೀವಿ, ಆನ್ಲೈನಲ್ಲೂ ಸಹ ಯಾರ್ಯಾರು ನೋಡ್ತಿದ್ದೀರಿ ನಿಮಗೂ ಸಹ ನಾನು ತಿಳಿಸಿದ್ದೆ. ಸುಮಾರು 200ರವರೆಗಿನ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನು ಬಾಯ್ಪಾಠ ಮಾಡಿರಿ ಅಂತ. ರೈಟ್? ಸೊ ಇಲ್ಲಿ ನಾವು ನಮಗೆ ಗೊತ್ತಿರೋ ಹಾಗೆ ಬರುವಂತಹ ಏಕೈಕ ಎರಡಂಕಿಯ ಅವಿಭಾಜ್ಯ ಸಂಖ್ಯೆ 90 ಮತ್ತು 100ರ ಒಳಗೆ ಬರೋದು ಯಾವುದು? 97. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಇಲ್ಲಿ ಯಾವುದೇ ರೀತಿ ನಾವು ಸೂತ್ರಗಳನ್ನು ಬಳಸಿ ಲೆಕ್ಕ ಮಾಡೋದಾಗಲಿ ಅದು ಯಾವುದೇ ರೀತಿ ಅಂಥ ಸಂದರ್ಭ ಒದಗಿ ಬರೋಲ್ಲ. ನೇರ ಪ್ರಶ್ನೆ ಇತ್ತದು. ಇದು ಅದೇ ರೀತಿ ಪ್ರಶ್ನೆ, 77,77,077 ಎಂಬುದನ್ನು ಸಂಖ್ಯೆಯಲ್ಲಿ ಈ ರೀತಿ ಬರೆಯಬಹುದು. ಬಹಳ ಸುಲಭ ಪ್ರಶ್ನೆ. ಇವನ್ನ 4ನೇ ತರಗತಿ ವಿದ್ಯಾರ್ಥಿಗಳು ಸಹ ಇಂಥ ಪ್ರಶ್ನೆಗೆ ಉತ್ತರಿಸಬಲ್ಲರು. ನೀವು ಮೊದಲು ಏನು ಮಾಡಿ, ಅಲ್ಪ ವಿರಾಮ ಹಾಕಿ. ಹಿಂದೂ ಅರೇಬಿಕ್ ಸಂಖ್ಯಾ ಪದ್ಧತಿಯಲ್ಲಿ ಅಥವಾ ಭಾರತೀಯ ಸಂಖ್ಯೆ ಪದ್ಧತಿಯಲ್ಲಿ ನಾವು ಅದಕ್ಕೆ ಏನಾಗಬೇಕು, ಅಲ್ಪ ವಿರಾಮ ಮೊದಲು ಹಾಕಬೇಕು. ಅಲ್ಪ ವಿರಾಮ ಹಾಕಿ ನೋಡಿ ಏನು ಬರ್ತದೆ ಮಕ್ಕಳೇ. ಇದು 77,77,777. ನಮಗೇನು ಬೇಕು? ಬರೀ 77 ಬೇಕು. ಕೊನೆಗೆ ಬರೀ 77 ಕೊಡುವಂತಹ ಸಂಖ್ಯೆಯಲ್ಲಿದೆ. ಇದು 777 ಬರ್ತದೆ. ಇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 77 77 ಬರ್ತಾ ಇದೆ. ಬಟ್ ನೋಡಿ ಯಾವ್ದು ಇದರಲ್ಲಿ ಸರಿಯಾದದ್ದು ಯಾವ್ದು ನೋಡಿ, 77,77,077 ಇದೇ ತಾನೇ ನಮಗೆ ಬೇಕಾಗಿರೋದು. ಇಲ್ಲಿ ಏನು ಬರ್ತದೆ? 77,07,077. ಇದು ಬೇಡ ನಮಗೆ, 77,000ನೇ ಬೇಕಾಗ್ತದೆ. ಸೊ ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಗಮನಿಸಿ ಉತ್ತರ ಕೊಡಬೇಕಾದಂತಹ ಪ್ರಶ್ನೆಗಳು ನೇರ ನೇರ ಪ್ರಶ್ನೆಗಳು, ಸುಲಭ ಪ್ರಶ್ನೆಗಳು. ಮುಂದಿನ ಲೆಕ್ಕ, 5 ಅಂಕಿಗಳ ಕನಿಷ್ಠ ಸಂಖ್ಯೆಯಿಂದ 3 ಅಂಕಿಗಳ ಗರಿಷ್ಠ ಸಂಖ್ಯೆಯನ್ನು ಕಳೆದಾಗ ಬರುವ ಉತ್ತರ. 5 ಅಂಕಿಗಳ ಕನಿಷ್ಠ ಸಂಖ್ಯೆ ಅಂದರೆ 5 ಸರಿ 0 ಹಾಕೋ ಬದಲು 4 ಸರಿ 0 ಹಾಕಿ 1 ಹಾಕ್ಬಿಟ್ರಿ, ಇದೇ ನಮ್ಮ 5 ಅಂಕಿಯ ಕನಿಷ್ಠ ಸಂಖ್ಯೆ. 3 ಅಂಕಿಗಳ ಗರಿಷ್ಠ ಸಂಖ್ಯೆ ಅಂದರೆ ಏನಾಗ್ತದೆ? 3 ಸರಿ 9 ಬರೀಬೇಕು. 3 ಸರಿ 9 ಬರೆದ್ಬಿಡಿ ಅಷ್ಟೇ. ಇವುಗಳಿಂದ ಕಳೆದಾಗ ಬರುವ ಉತ್ತರವೇನು? ಕಳೆದಾಗ ಅಂದರೆ ಏನು ಮಾಡ್ಬೇಕು ನಾವು? ವ್ಯವಕಲನ, ಮೈನಸ್ ಹಾಕಿ ವ್ಯವಕಲನ ಮಾಡಿ. ನಿಮಗೆ ಗೊತ್ತಿದೆ ಇದೇನಾಗ್ತದೆ ಅಂತ, ಕರೆಕ್ಟಾ? ರೈಟ್? 10ರಲ್ಲಿ 9 ಹೋದರೆ 1, 9ರಲ್ಲಿ 9 ಹೋದರೆ 0, 9ರಲ್ಲಿ 9 ಹೋದರೆ 0, 9 9 ಹೋಗಲ್ಲ, ಏನೂ ಇಲ್ಲ. ಸೊ 9 ಬರ್ತದೆ. 9001 ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸರಿನಾ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೋ. 2/3, 3/6, 7/12, 17/16 ಇವುಗಳಲ್ಲಿ ಅತ್ಯಂತ ಗರಿಷ್ಠ ಭಿನ್ನರಾಶಿ ಯಾವುದು? ಅತ್ಯಂತ ಗರಿಷ್ಠ ಭಿನ್ನರಾಶಿ ನಾನು ನಿಮಗೆ ಹೇಳ್ಕೊಟ್ಟಿರೋ ಪ್ರಕಾರ ಇದನ್ನು ಸರಳೀಕರಿಸ್ಬೋದು ನೀವಿನ್ನು. 3 1 3 2, ಕರೆಕ್ಟಾ? ನಮಗೆ ಬೇಕಾಗಿರೋದೇನೋ ಅತ್ಯಂತ ಗರಿಷ್ಠ ಭಿನ್ನರಾಶಿ, ಅತ್ಯಂತ ಗರಿಷ್ಠ ಭಿನ್ನರಾಶಿ. ಸೊ ಇವೆರಡರಲ್ಲಿ ಯಾವ್ದು ಗರಿಷ್ಠ ಗೊತ್ತಿರೋದ್ರಲ್ಲೇ ಹುಡುಕ್ರಿ, ಯಾವ್ದು ಗರಿಷ್ಠ? 2/3 ಅಥವಾ 1/2. ಈ 1/2 ಅಂದರೆ ಏನಾಗ್ತದೆ? 0.5000 ಅಂತ ಹಾಕ್ಬೋದು ಮುಂದೆ ಬೇಕಾದ್ರೆ ನಾವು. 2/3 ಅಂತಿದ್ರೆ ಏನಂತ ಬರಿಬೋದು ನಾವು ಅದನ್ನು? 0.6666, ಹೌದಾ? ಎರಡಕ್ಕೂ ಹೋಲಿಸಿದ್ರೆ ಯಾವ್ದು ದೊಡ್ಡದಾಗ್ತದೆ? 2/3 ದೊಡ್ಡದಾಗ್ತದೆ, ಹೌದಲ್ವಾ? ಅಲ್ಲಿಗೆ ಇದು ಬೇಡ ನಮಗೆ. ಇದರಲ್ಲಿ ಇವೆರಡನ್ನು ನಾವು ಹೋಲಿಸ್ಬೇಕೀಗ. ಎರಡೆರಡು ಭಿನ್ನರಾಶಿನ ಹೋಲಿಸಿ ಯಾವುದು ದೊಡ್ಡದು ಯಾವುದು ಚಿಕ್ಕದಂತ ಅದನ್ನು ಕಂಡುಹಿಡಿಯೋದು ಹೇಳ್ಕೊಟ್ಟಿದ್ದೆ ನಾನು. ಯಾವ ರೀತಿ? Yes, very good. 2/3 ಮತ್ತು 7/12 ಏನು ಮಾಡ್ತೀರಿ? ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀರಿ. 12 12 2 24, 3 7 21. ಯಾವ್ದು ದೊಡ್ಡದು? 24 ದೊಡ್ಡದು. ಅಂದರೆ ಯಾರು ದೊಡ್ಡರಾಗ್ತಾರೆ? 2/3 ದೊಡ್ಡರಾದರು. 7/12 ನಾವು ಯೋಚನೆ ಮಾಡೋ ಹಾಗಿಲ್ಲ, ನಮಗೆ ಬೇಕಾಗಿರೋದು ಅತ್ಯಂತ ಗರಿಷ್ಠ ಭಿನ್ನರಾಶಿ. ಸೊ 7/12 ಹೋಯ್ತು. ಈಗ 7/12 ಸಹ ನಮಗೆ ಬೇಕಾಗಲ್ಲ, 2/3 ಉಳಿದಿದೆ. 17/14 36ಕ್ಕೂ ಸಹ ನಾವು ಹೋಲಿಕೆ ಮಾಡೋಣ. 2/3 ಮತ್ತು 17/36ಕ್ಕೂ ಸಹ ಹೋಲಿಕೆ ಮಾಡೋಣ. ಯಾವ್ದು ದೊಡ್ಡದಾಗುತ್ತೆ ಮಕ್ಕಳೇ? ಕ್ರಾಸ್ ಮಲ್ಟಿಪ್ಲೈ 36 2 72, 3 17 17 3 51. ಯಾರು ದೊಡ್ಡರಾದರು? 2/3 ದೊಡ್ಡರಾದರು ಮತ್ತೊಮ್ಮೆ, ಹೌದಾ? ಸೊ ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. 2/3 ಎಲ್ಲರಿಗಿಂತ ದೊಡ್ಡವರು. 2/3 ಎಲ್ಲ ಭಿನ್ನರಾಶಿಗಳಿಂತ ದೊಡ್ಡ ಭಿನ್ನರಾಶಿ, ಆಯಿತಾ? ನೀವು ಇದನ್ನು ಸಹ ಹೀಗೆ ಮಾಡ್ಬೋದಿತ್ತು. ಈ ಪಾಯಿಂಟ್ ಹಾಕಿ ಮಾಡೋ ಬದಲು 2/3 ಮತ್ತು ಅಲ್ಲೇನಿತ್ತು 3/6 ಇತ್ತಲ್ವ, ಇದನ್ನು ಹಾಗೆ ಮಾಡ್ಬೋದಿತ್ತು. 6 2 12, 3 3 9. ಯಾರು ದೊಡ್ಡವ್ರು ಬರ್ತಾರೆ? 2/3 ದೊಡ್ಡದು ಬರ್ತದೆ. ಇಲ್ಲೂ ಸಹ 2/3 ದೊಡ್ಡದು ಬರ್ತದೆ. ಸೊ ಈ ಟೆಕ್ನಿಕನ್ನು ಬಳಸಿ ನೀವು ಇಲ್ಲಿ ಅತ್ಯಂತ ಗರಿಷ್ಠ ಭಿನ್ನರಾಶಿಯನ್ನು ಕಂಡುಹಿಡಿಬೋದಿತ್ತು. ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಲೋ. 2, 3, 5, 7, 11 ಮತ್ತು 13 ಇವುಗಳೆಲ್ಲವೂ ಏನು? ಬೆಸ ಸಂಖ್ಯೆ ಅನ್ನಕ್ಕೆ ಬರಲ್ಲ, ಯಾಕಂದರೆ ಇಲ್ಲಿ ಸರಿ ಸಂಖ್ಯೆ ಬಂದಿದೆ. ಸರಿ ಸಂಖ್ಯೆಗಳು ಅನ್ನಕ್ಕೆ ಬರಲ್ಲ, ಯಾಕಂದರೆ ಇಲ್ಲಿ ಬೆಸ ಸಂಖ್ಯೆಗಳು ಸಹ ಬಂದಿದ್ದಾವೆ. ಮಿಶ್ರ ಸಂಖ್ಯೆಗಳು ಅಥವಾ ಕಾಂಪೋಸಿಟ್ ನಂಬರ್ ಅಂತ ಅನ್ನಕ್ಕೆ ಬರಲ್ಲ. ಮಿಶ್ರ ಸಂಖ್ಯೆಗಳು ಅಂದರೆ ಭಾಜ್ಯ ಸಂಖ್ಯೆಗಳು, ಮಿಶ್ರ ಸಂಖ್ಯೆಗಳು ಅಂದರೆ ಭಾಜ್ಯ ಸಂಖ್ಯೆಗಳು. ಇಂಗ್ಲೀಷಲ್ಲಿ ಅವಕ್ಕೆ ಕಾಂಪೋಸಿಟ್ ಸಂಖ್ಯೆಗಳು ಅಂತಲೂ ಕರೀತಾರೆ, ಕಾಂಪೋಸಿಟ್ ನಂಬರ್ಸ್ ಅಂತ. ಅವಂತೂ ಅಲ್ವೇ ಅಲ್ಲ, ಇವೆಲ್ಲವೂ ಎಂಥ ಸಂಖ್ಯೆಗಳು? ಅವಿಭಾಜ್ಯ ಸಂಖ್ಯೆಗಳು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. 200ರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಕಲ್ತಿರ್ರಿ, ಬಾಯಿಪಾಠ ಮಾಡಿರ್ರಿ, ಎಕ್ಸಾಮಲ್ಲಿ ಥಟ್ ಅಂತ ನೀವು ಉತ್ತರವನ್ನು ಕೊಡ್ಬೋದು, ರೈಟ್? ಮುಂದಿನ ಪ್ರಶ್ನೆ ಮೋಹನ್, ಎರಡು ಸಂಖ್ಯೆಗಳ ಮಾಸಾಅ ಮತ್ತು ಲಾಸಾಅ ಕ್ರಮವಾಗಿ 6 ಮತ್ತು 72. ಎರಡು ಸಂಖ್ಯೆಗಳ ಮಾಸಾಅ ಮತ್ತು ಲಾಸಾಅ ಕ್ರಮವಾಗಿ 6 ಮತ್ತು 72. ಅದರಲ್ಲಿ ಒಂದು ಸಂಖ್ಯೆ 18 ಆದರೆ ಮತ್ತೊಂದು ಸಂಖ್ಯೆ ಎಷ್ಟಾಗುತ್ತೆ?
ಲಾಸ ಇಂಟು, thank you, ಸಂಖ್ಯೆಗಳ ಗುಣಲಬ್ಧ. ಎರಡು ಸಂಖ್ಯೆಗಳ ಮಾಸ ಮತ್ತು ಲಾಸ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 6 ಮತ್ತು 72 ಅಂತ ಕೊಟ್ಟಿದ್ದಾರೆ. ಇವುಗಳ ಗುಣಲಬ್ಧ ಏನಾಗಿರಬೇಕು? ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿರಬೇಕು. ಅದರಲ್ಲಿ ಒಂದು ಸಂಖ್ಯೆ 18 ಆದರೆ ಇನ್ನೊಂದು ಸಂಖ್ಯೆ ಏನಾಗುತ್ತೆ ಮಕ್ಕಳೇ? ಎಕ್ಸ್ ಆಗುತ್ತೆ, ಕರೆಕ್ಟ್? ಸೊ 72 ಇಂಟು 6 ಇದೆ. ಎಕ್ಸ್ನ ಒಂಟಿ ಮಾಡ್ಕೊಬೇಕಂದ್ರೆ ನಾನೇನು ಮಾಡ್ಬೇಕು? 18ನ ಎಲ್ಲಿ ಕಳಿಸ್ತೀನಿ? ಕೆಳಗೆ ಕಳಿಸ್ತೀನಿ. Very good, thank you. X ಒಂಟಿ ಆಯಿತು. 18 ಒಂದಲೇ 18 ನಾಲ್ಕಲೇ, ಆಮ ರೈಟ್? 18 ಒಂದಲೇ 18 ನಾಲ್ಕಲೇ, ಕರೆಕ್ಟ್ ಇದೆಯಾ? ತಪ್ಪಿಲ್ವಾ? Thank you. 4 6 24 is equal to x. So ಇನ್ನೊಂದು ಸಂಖ್ಯೆ ಯಾವುದಾಗಬೇಕಿತ್ತು ನಮಗದು? 24. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇಲ್ಲೊಂದು ಭಿನ್ನರಾಶಿ ಕೊಟ್ಟಿದ್ದಾರೆ, ಅದರಲ್ಲಿ ಗುಣಾಕಾರನೂ ಸಹ ಇದೆ. ಇದರ ದಶಮಾಂಶ ರೂಪ ಏನಂತ ಕೇಳಿದ್ದಾರೆ. ಇದರ ದಶಮಾಂಶ ರೂಪ ಹೇಗೆ ಮಾಡ್ಬೇಕು ಇದನ್ನು ನೋಡಿ. 5 6 7 0 9 8 4 8 3 ಡಿವೈಡೆಡ್ ಬೈ 12 ಪಕ್ಕ 3 0. ಹಾಗೆ ನೋಡ್ರಿ, 4 ಒಂದ್ಲೆ 4 ಮೂರ್ಲೆ, ಕರೆಕ್ಟಾ? 3 ಒಂದ್ಲೆ 3 ಒಂದ್ಲೆ. ಏನಾಯ್ತು? ಈ ಸಂಖ್ಯೆನ 1000ದಿಂದ ಭಾಗಿಸ್ದಂಗೆ ಆಗ್ತದ? ಇದೇ ಸಂಖ್ಯೆನ 1000ದಿಂದ ಭಾಗಿಸ್ದಂಗೆ ಆಗ್ತದ, ರೈಟ್? ಅಂದರೆ 3 0ಯಿಂದ ಭಾಗಿಸ್ತಿದ್ದೀರಾ, ಪಾಯಿಂಟ್ ಇಲ್ಲಿರ್ತಾನೆ ಕೊನೆಗೆ, ಎಲ್ಲೂ ಇಲ್ಲಾಂದರೆ ಪಾಯಿಂಟ್ ಕೊನೆಗಿರುತ್ತೆ.
3 ಸಂಖ್ಯೆ.
ಏನಾಗುತ್ತೆ? ಪಾಯಿಂಟು 3 ಅಂಕಿ ಎಡಗಡೆ ಬರುತ್ತೆ. ಎಲ್ಲಿದೆ ಅದು? 56 ಪಾಯಿಂಟ್ ಅಂತ. 56.709 ಬರಬೇಕಲ್ವಾ? 56.709, ಕೊನೆ ಸೊನ್ನೆ ಲೆಕ್ಕಕ್ಕಿಲ್ಲಪ್ಪ, ಹೌದು ತಾನೇ? ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, 2 ಕಿಲೋಗ್ರಾಮ್ ಅಕ್ಕಿ ಬೆಲೆ 3 ಕಿಲೋಗ್ರಾಮ್ ಗೋಧಿ ಬೆಲೆಗೆ ಸಮವಾಗಿದೆ. ಏನು ಕೊಟ್ಟಿದ್ದಾರೆ? 2 ಕಿಲೋಗ್ರಾಮ್ ಅಕ್ಕಿ, 2 kg ಅಕ್ಕಿ 3 kg ಗೋಧಿ ಬೆಲೆಗೆ ಸಮ, ಕರೆಕ್ಟಾ? 2 ಕಿಲೋಗ್ರಾಮ್ ಅಕ್ಕಿ ಬೆಲೆ 3 ಕಿಲೋಗ್ರಾಮ್ ಗೋಧಿ ಬೆಲೆಗೆ ಸಮವಾಗಿದೆ. 1 kg ಗೋಧಿ ಬೆಲೆ 8 ರೂಪಾಯಿ ಆದರೆ 1 kg ಅಕ್ಕಿ ಬೆಲೆ ಎಷ್ಟಾಗುತ್ತೆ? ಇಲ್ಲೇ ಬರಿತೀನಿ ನೋಡ್ರಿ. 2 kg ಅಕ್ಕಿ is equal to 3 into 3 kg ಗೋಧಿ. 1 kg ಗೋಧಿಗೆ ಎಷ್ಟು ರೂಪಾಯಿ? ಹಾಗಾದ್ರೆ 3 kg ಗೋಧಿಗೆ ಎಷ್ಟಾಗುತ್ತೆ? 3 ಇಂಟು 8 ರೂಪಾಯಿ, ರೈಟ್? 3 kg ಗೋಧಿಗೆ ಎಷ್ಟು ರೂಪಾಯಿ ಆಗುತ್ತೆ? 3 ಇಂಟು 8 ರೂಪಾಯಿ ಆಗುತ್ತಲ್ವಾ? ಅಲ್ಲಿಗೆ 2 kg ಅಕ್ಕಿ ಬೆಲೆ 3 kg ಗೋಧಿ ಬೆಲೆಗೆ ಸಮ. ಅದನ್ನೇ ಬರೀತಾ ಇದ್ದೀನಿ ನಾನು ಮತ್ತೊಂದು ಸರಿ. ಸೊ 2 kg ಅಕ್ಕಿ is equal to ಎಷ್ಟು ರೂಪಾಯಿ ಬರ್ತದೆ ಮಕ್ಕಳೇ? 8 3 24 ರೂಪಾಯಿ, ಕರೆಕ್ಟಾ? ಅಲ್ಲಿಗೆ 1 kg ಅಕ್ಕಿಗೆ ಏನಾಗುತ್ತೆ?
2 kgಗೆ 24 ರೂಪಾಯಿ ಆದರೆ 1 kgಗೆ ಎಷ್ಟು? ಬಾಯಲ್ಲಿ ಹೇಳ್ಬೋದು 12 ರೂಪಾಯಿ. ಬಾಯಲ್ಲಿ ಹೇಳ್ಬೋದು 12, 24ರ ಅರ್ಧ 12 ಅಂತ ಹೇಳ್ಬೋದು, ಕರೆಕ್ಟ್? ಅಥವಾ 2ನ್ನು ಕೆಳಗೆ ಕಳ್ಸೋಣ, 24ರ ಕೆಳಗೆ 2ನ್ನು ಕಳ್ಸೋಣ, ರೈಟ್? 2 ಒಂದ್ಲೆ 2 12ಲೆ. ಅಲ್ಲಿಗೆ ಅಕ್ಕಿ ಬೆಲೆ 1 kg ಅಕ್ಕಿ ಬೆಲೆ ಎಷ್ಟಾಗುತ್ತೆ? 12 ರೂಪಾಯಿ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸರಿನಾ? ಮುಂದಿನ ಪ್ರಶ್ನೆ. ಮುಂದಿನ ಪ್ರಶ್ನೆ, ಒಂದು ಬಸ್ಸು ದೆಹಲಿಯನ್ನು ಬೆಳಿಗ್ಗೆ 9:45 ಬಿಟ್ಟು ಚಂಡೀಗಢವನ್ನು ಸೇರಿತು. ಪ್ರಯಾಣದ ಸಮಯ 5 ಗಂಟೆ 20 ನಿಮಿಷಗಳು. ಬಸ್ಸು ಚಂಡೀಗಢವನ್ನು ಸೇರಿದ ವೇಳೆ ಯಾವುದು? ಯಾವ ಟೈಮಿಗೆ ಚಂಡೀಗಢನ ಸೇರ್ತದೆ ಬಸ್ಸು ಅಂತ ಕೇಳಿದ್ದಾರೆ. ಬಸ್ ಹೊರಟಿದ್ದು ಯಾವಾಗ? ಬೆಳಿಗ್ಗೆ 9:45 AM ಪೂರ್ವಾಹ್ನ. ತಲುಪಿದ್ದು ಯಾವಾಗ ಅಂತ ಕೇಳಿದ್ದಾರೆ. ಆದರೆ ಪ್ರಯಾಣದ ಅವಧಿ ಕೊಟ್ಟಿದ್ದಾರೆ. ಎಷ್ಟು ತಾಸು ಓಡಿದೆ ಅದು? 5 ತಾಸು 20 ನಿಮಿಷ ಓಡಿದೆ. ಹಾಗಾದರೆ ತಲುಪಿದ ಸಮಯ ಏನು ಮಾಡ್ಬೇಕು ನಾವು? ಇದನ್ನು ಕೂಡಿಸ್ಬೇಕು ತಾನೆ. ಹೊರಟ ಸಮಯ ಪ್ಲಸ್ ಪ್ರಯಾಣದ ಅವಧಿ is equal to ತಲುಪಿದ ಸಮಯ. ಹಾಂ, ಸೊ ಏನಾಗ್ತದೆ? 5 + 0 5, 4ಕ್ಕೆ 2 ಸೇರಿಸಿದ್ರೆ 6, 9ಕ್ಕೆ 5 ಸೇರಿಸಿದ್ರೆ 14, 14 ಗಂಟೆ 65 ನಿಮಿಷಕ್ಕೆ ತಲುಪ್ತದು. ಗಡಿಯಾರದಲ್ಲಿ 65 ನಿಮಿಷ ಇರ್ತದ ಮಕ್ಕಳೇ? 65 ನಿಮಿಷ ಇರೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಇದರಲ್ಲಿ 60 ನಿಮಿಷ ತೆಗೆದುಬಿಟ್ಟು ಮೈನಸ್ ಮಾಡಿಬಿಟ್ಟು ಈ ಕಡೆ ಕೊಟ್ಬಿಡ್ತೀವಿ ಗಂಟೆಗೆ. ಅಲ್ಲೇನಾಗುತ್ತೆ, ಒಂದು ಗಂಟೆ ಸೇರಿಸ್ಬೇಕಾಗತ್ತೆ ನಾವು, ಕರೆಕ್ಟಾ? 60 ನಿಮಿಷ ತೆಗೆದ್ರೆ 65ರಲ್ಲಿ ಎಷ್ಟು ನಿಮಿಷ ಉಳಿತದೆ ಮಕ್ಕಳೇ? 5 ನಿಮಿಷ ಉಳಿತದೆ. ಇಲ್ಲಿ ಗಂಟೆ ಎಷ್ಟಾಗ್ತದೆ? 15 ಗಂಟೆ ಆಗುತ್ತೆ. ಮತ್ತು ನಾವು ನೋಡುವ ಗಡಿಯಾರದಲ್ಲಿ 15 ಗಂಟೆ ಇರ್ತದೆ, 12 ಗಂಟೆ ಇರ್ತದೆ. 12 ಗಂಟೆ ನಂತರ ಏನು ಬರ್ತದೋ ಅದನ್ನು ಮತ್ತೆ 1ರಿಂದ ಶುರು ಮಾಡ್ತೀವಿ ನಾವು. ಸೊ ಇದಕ್ಕೆ 12ರಿಂದ ನಾವು ಮೈನಸ್ ಮಾಡಿಬಿಡ್ಬೇಕು. ಮತ್ತೆ 12 ಗಂಟೆ ತೆಗೆದುಬಿಡಿ, ಮತ್ತೆ ನಾರ್ಮಲ್ ಆಗ್ತದೆ ಇದು. 3 ಗಂಟೆ 5 ನಿಮಿಷ. ಬೆಳಿಗ್ಗೆ 9 ಗಂಟೆ ಹೋಗಿದೆ, 3 ಗಂಟೆ 5 ನಿಮಿಷ ಅಂದರೆ ಅದು ಮಧ್ಯಾಹ್ನ ಆಗಿರುತ್ತಾ? PM ತಾನೇ, ಅಪರಾಹ್ನ. ಸೊ ಆಪ್ಷನ್ ಅಪರಾಹ್ನ 3 ಗಂಟೆ 5 ನಿಮಿಷ, ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಬಹಳ ಸರಳ ಪ್ರಶ್ನೆ, ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ, 2.06789 ಎನ್ನುವುದು 100ರ ದಶಮಾಂಶ ಲೆಕ್ಕದಲ್ಲಿ ಈ ಕೆಳಗಿನ ಸಂಖ್ಯೆಗೆ ಸಮೀಪವಾಗಿದೆ. 100ರ ದಶಮಾಂಶ ಸ್ಥಾನಕ್ಕೆ ನೀವು ಅಂದಾಜಿಸ್ಬೇಕು ಇದನ್ನು. 100ರ ದಶಮಾಂಶ ಸ್ಥಾನ ಅಂದರೆ ನಿಮಗೆ ಗೊತ್ತಿದೆ ಇದು, ಇದರ ಸ್ಥಾನ ಬೆಲೆ ಏನು?
10ನೇ
ಹತ್ತನೇ ಒಂದು ಭಾಗ, ಇದು 100ರ ಒಂದು ಭಾಗ, ಹೌದ್ ತಾನೆ?
ಒಂದು ಭಾಗ.
ಸೊ 100ನೇ ದಶಮಾಂಶ ಸ್ಥಾನ ಅಂದರೆ ಯಾವ ಸಂಖ್ಯೆ ಬಗ್ಗೆ ಮಾತಾಡ್ತಿದ್ದೀವಿ ನಾವು?
6.
ಈ ಸಂಖ್ಯೆ ಬಗ್ಗೆ ಮಾತಾಡ್ತಿದ್ದೀವಿ. ಅಂದಾಜು ಗಣನೆ ಮಾಡ್ಬೇಕಾದ್ರೆ ಪ್ರತಿ ಸಾರಿ ಹೇಳ್ಕೊಟ್ಟಿದ್ದೀವಿ ನಾವು, ನೀವು ಯಾವ ಸಂಖ್ಯೆಗೆ ಅಂದಾಜು ಗಣನೆ ಮಾಡ್ಲಿಕ್ಕೆ ಹೋಗ್ತೀರಿ ಅವ್ರು ನೋಡಲ್ಲ, ನೀವು ಯಾವಾಗಲೂ ಏನು ಮಾಡ್ತೀರಿ?
ಪಕ್ಕದ ಮನೆ ನೋಡ್ತೀರಿ, ಅದು ಬಲಗಡೆ. ಅವ್ರು 5ಕ್ಕಿಂತ ಜಾಸ್ತಿ ಇದ್ದರೆ 10 ಹಾಕ್ತಾರೆ, 5ಕ್ಕಿಂತ ಕಡಿಮೆ ಆದರೆ 0 ಹಾಕ್ತಾರೆ. 5ಕ್ಕಿಂತ ಜಾಸ್ತಿ ಇದ್ದಾರಾ? ಹಂಗಾರೆ 10ಕ್ಕೆ 0.1, 7 0 ಪಾಯಿಂಟಿಗೆ ಪಾಯಿಂಟು 2, ಮುಂದೆಲ್ಲ 0 ಆಗ್ತದೆ. ಕೊನೆಗಿರುವ ಸೊನ್ನೆಗಳು ಲೆಕ್ಕಕ್ಕೆ ಬರಲ್ಲ. ನಮ್ಮ ಹತ್ರ ಉಳಿಯುವ ಸಂಖ್ಯೆ 2.07. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ರೈಟ್. ಮುಂದಿನ ಪ್ರಶ್ನೆ ಚಲೋ. ಮಿಶ್ರ ಭಿನ್ನರಾಶಿಗಳು ಗುಣಾಕಾರ ನೀವೇನು ಮಾಡ್ಬೇಕು? ಅದನ್ನು ವಿಷಮ ಮಾಡ್ಕೋಬೇಕು. Very good. So 7 1/2 into 3 1/4 minus 7 1/2 into 2 1/3. ಎಲ್ಲ ಗುಣಾಕಾರ ಇದ್ದಾಗ ಏನು ಮಾಡ್ಬೇಕು ನಾವು? ಅದನ್ನು ಏನು ಮಾಡಬೇಕು? ವಿಷಮ ಮಾಡಬೇಕು. ಸೊ 2 7 14 1 15, 15/2 ಇಂಟು 3 4 12 1 13, 13/4 minus minus minus. ನಾನು ಬ್ರ್ಯಾಕೆಟ್ ನಾನೇ ಹಾಕ್ಕೊತ ಇದ್ದೀನಿ ಹೊಸದಾಗಿ, ಯಾಕಂದರೆ ಗುಣಾಕಾರ ಇದ್ದಾಗ ವಿ ಬೊಡಮಾಸ್ ಪ್ರಕಾರ ಮೊದಲು ಯಾವ್ದು ಮಾಡ್ತೀವಿ ನಾವು? ಗುಣಾಕಾರ ಮಾಡ್ತೀವಿ, ರೈಟ್? ಸೊ ಕಣ್ಣಿಗೆ ನನಗೆ ಇಂಪಾಗ್ತದೆ, ಚೆನ್ನಾಗಿ ಗೊತ್ತಾಗ್ತದೆ, ಹಾಗಾಗಿ ಬ್ರ್ಯಾಕೆಟ್ ಹಾಕ್ತೀನಿ. 2 7 14 1 15/2 ಇಂಟು 3 3 2 6 1 7/3. ಸರಿನಪ್ಪ? ಸರಿ ಇದೆಯಾ? ಸರಿ. ಇಲ್ಲೇನಾದರೂ ಸರಳೀಕರಿಸೋಕ್ಕಾಗ್ತದಾ? ಸರಳೀಕರಿಸೋಕೆ ಅವಕಾಶ ಇದೆಯಾ? ಇಲ್ಲಿ ಮಾಡ್ಬೋದಾ? ಸರಳೀಕರಿಸ್ಬೋದಾ? 3 1 3 5. Very good. ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. 2 4 8 ಹಾಗೆ ಬರ್ತದೆ. 13 5 65 5 ದಶಕ 6, 13 1 13 ಪ್ಲಸ್ 6 19 ಮೈನಸ್ 5 7 35/2. ಇದು ಕ್ಲಾಸ್ ಏನು ಬರುತ್ತೆ ಮಕ್ಕಳೇ? 8 ಬರುತ್ತೆ. 8 1 8, 2 4 8, 195 1 195 ಮೈನಸ್ 35 4 140. ಕರೆಕ್ಟ್ ಇದೆಯಾ? 35 4 140 ಬರುತ್ತೆ. 35 2 ಎಷ್ಟು ಬರುತ್ತೆ? 70. 35 4 ಅಂದರೆ ಅದರ ಡಬಲ್ 140. ಸೊ ಇದನ್ನು ಮಾಡಬೇಕು. ಇದನ್ನು ಮಾಡಿದ್ರೆ ಏನು ಬರುತ್ತೆ? 195ರಲ್ಲಿ 140ನ್ನು ಕಳೆದರೆ 55 ಡಿವೈಡೆಡ್ ಬೈ 8, 8 6 48, ಶೇಷ 7. ಸೊ ಇದನ್ನೇನಂತ ಬರಿಬೋದು? 6 7/8 ಅಂತಲೂ ಬರಿಬೋದು. ಎಲ್ಲಿದೆ ಉತ್ತರ? ಎಷ್ಟಿದೆಯಾ? ಓ, ಇದೆ ಅಲ್ಲ, ಆಪ್ಷನ್ ಎ ಎಲ್ಲಿದೆ ಉತ್ತರ? ಆಪ್ಷನ್ ಎ ಎಲ್ಲಿದೆ? ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಗುಡ್. ಮುಂದಿನ ಪ್ರಶ್ನೆ ಚಲೋ. ಶಿವನು ಪ್ರತಿದಿನಕ್ಕಿಂತ ತಡವಾಗಿ ಎದ್ದು ಗಡಿಯಾರ ನೋಡಿದನು. ನಾವು ನೀವು ಎದ್ದೇಳ್ತೀವಲ್ಲ ತಡವಾಗಿ ಬೆಳಗಿನ ಜಾವ, ಹಾಗೆ ಶಿವನು ಸಹ ಪ್ರತಿದಿನಕ್ಕಿಂತ ತಡವಾಗಿ ಎದ್ದು ಗಡಿಯಾರ ನೋಡಿದನು. ಒಂದು ವೇಳೆ ಅವನು ಪ್ರತಿದಿನ ಬೆಳಗ್ಗೆ 6:15 ಏಳುತ್ತಿದ್ದರೆ ಆ ದಿನ ಎಷ್ಟು ಸಮಯ ತಡವಾಗಿ ಎದ್ದನು? 6:15 ಎದ್ದೇಳಬೇಕಿತ್ತು, ಅವತ್ತು ಎಷ್ಟೊತ್ತಿಗೆ ಎದ್ದಾನೆ? 8 ಗಂಟೆಗೆ ಎದ್ದಿದ್ದಾನೆ. ಎಷ್ಟು ತಡವಾಗಿ ಎದ್ದಿದ್ದಾನೆ? ಎಷ್ಟು ಗಂಟೆ?
1 ಗಂಟೆ 45 ನಿಮಿಷ. ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್. 1 ಗಂಟೆ 45 ನಿಮಿಷ ತಡವಾಗಿ ಎದ್ದಿದ್ದಾನಂತ ನೀವು ಹಾಕ್ಬಿಡ್ಬೋದು. ಸರ್ ಅಕಸ್ಮಾತ್ ಮಾಡಿ ತೋರಿಸಿ ಅಂತ ಅನ್ನೋದಾದರೆ 6 ಗಂಟೆ 15 ನಿಮಿಷಕ್ಕೆ ಎದ್ದೇಳಬೇಕಿತ್ತು ಅವನು. ಅವನು ಇವಾಗ ಎದ್ದಿರೋದು ಯಾವಾಗ? 8 ಗಂಟೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಓಡಿದೆ ಟೈಮ್, ಎಷ್ಟು ತಡವಾಗಿದೆ? ನೆಕ್ಸ್ಟ್ ಗಂಟೆ ಯಾವುದು? 7 ಗಂಟೆ. ಇಲ್ಲಿಂದ ಇಲ್ಲಿಗೆ 7 ಗಂಟೆ ಬರ್ಬೇಕಂದ್ರೆ ಎಷ್ಟು ಗಂಟೆ ಎಷ್ಟು ನಿಮಿಷ? 45 ನಿಮಿಷ ಗಡಿಯಾರ ಮುಂದೋಗಿರುತ್ತೆ. 7ರಿಂದ 8 ಗಂಟೆ ಹೋಗ್ಬೇಕು ಅಂದರೆ 1 ಗಂಟೆ ಮುಂದೋಗಿರುತ್ತೆ. ಒಟ್ಟು ಅವನು ಎಷ್ಟು ಗಂಟೆ ಎಷ್ಟು ನಿಮಿಷ ತಡವಾದ? 1 ಗಂಟೆ 45 ನಿಮಿಷ ತಡವಾದ ಅವನು, ಕರೆಕ್ಟಾ? ಅವನು 1 ಗಂಟೆ 45 ನಿಮಿಷ ತಡವಾಗಿ ಎದ್ದಿದ್ದು. ಇದು ಒಂದು ಗಾಡಿ 6 ಗಂಟೆ 15 ನಿಮಿಷಕ್ಕೆ ಹೊರಡುತ್ತೆ, 8 ಗಂಟೆಗೆ ಸೇರುತ್ತೆ, ಎಷ್ಟು ತಾಸು ಓಡ್ತು? ಅಥವಾ ಇವನು ಇಲ್ಲಿ ಏನೇ ಮಾಡಿದ್ದಾರೆ, ಶಿವು 6 ಗಂಟೆ 15 ನಿಮಿಷಕ್ಕೆ ಎದ್ದೇಳಬೇಕಿತ್ತು, 8 ಗಂಟೆಗೆ ಎದ್ಬಿಟ್ಟ, ಎಷ್ಟು ತಾಸು ಲೇಟಾಗಿ ಎದ್ದ? ಆ ಥರ ಪ್ರಶ್ನೆ, ರೈಟ್? ಸೊ ಆಪ್ಷನ್ ಎ ಅದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮಕ್ಕಳೇ, ಒಬ್ಬ ಹಾಲು ಮಾರುವವನು ಪ್ರತಿದಿನ ಬೆಳಿಗ್ಗೆ 64 ಲೀಟ್ರ್ ಮತ್ತು ಸಾಯಂಕಾಲ 32 ಲೀಟ್ರ್ ಹಾಲನ್ನು ಒಂದು ಹೋಟೆಲ್ಗೆ ಮಾರ್ತಾನೆ. ಬೆಳಿಗ್ಗೆ 64 ಲೀಟರ್, ಸಂಜೆ 32 ಲೀಟ್ರು ಒಂದು ಹೋಟ್ಲಿಗೆ ಹಾಲನ್ನು ಮಾರ್ತಾನೆ. 1 ಲೀಟರ್ ಹಾಲಿನ ಬೆಲೆ 35 ರೂಪಾಯಿ ಆದರೆ ಅವನು ಒಂದು ದಿನಕ್ಕೆ ಪಡೆಯುವ ಹಣವೆಷ್ಟು? 1 ಲೀಟ್ರಿಗೆ 35 ರೂಪಾಯಿ ಇದೆ ಅಂತೆ. ಹಾಗಾದರೆ ಒಂದು ದಿನಕ್ಕೆ ಎಷ್ಟು ರೂಪಾಯಿ ಪಡಿತಾನೆ? ಒಟ್ಟು ಎಷ್ಟು ಹಾಲು ಮಾರ್ತಾ ಇದ್ದಾನಮ್ಮ?
ಅವನು 64 32.
ವೆರಿ ಗುಡ್. 64 ಮತ್ತು 32 ಇವೆರಡನ್ನೂ ನಾವು ಕೂಡಿಸ್ಬೇಕು. ಅಲ್ಲಿಗೆ ಅವನು 96 ಲೀಟ್ರ್ ಹಾಲು ಮಾರ್ತಾ ಇದ್ದಾನೆ, ಕರೆಕ್ಟಾ? ರೈಟ್. ಬೆಳಿಗ್ಗೆ 64 ಲೀಟ್ರ್ ಮಾರ್ತಾ ಇದ್ದಾನೆ, ಸಾಯಂಕಾಲ 32 ಲೀಟ್ರ್ ಹಾಲು ಮಾರ್ತಾ ಇದ್ದಾನೆ. ಒಟ್ಟು ಎಷ್ಟು ಲೀಟ್ರ್ ಮಾರ್ತಾ ಇದ್ದಾನೆ? 96 ಲೀಟ್ರ್ ಹಾಲು ಮಾರ್ತಾ ಇದ್ದಾನೆ. ಪ್ರತಿ ಲೀಟರ್ಗೆ ನೋಡ್ರಿ, 96 ಲೀಟರ್ ಅಲ್ವಾ? ಈ ಪ್ರತಿ ಲೀಟರ್ಗೆ ಎಷ್ಟು ರೂಪಾಯಿ ಬೆಲೆ ಇದೆ? ಲೀಟರ್ಗೆ 35 ರೂಪಾಯಿ ರೇಟ್ ಇದೆ. ಹಾಗಾದರೆ ಅವನು ಪಡೀತಿರುವ ಹಣವೆಷ್ಟು? ಹೋಟೆಲ್ನವರಿಂದ ಪಡೀತಿರುವ, ಪ್ರತಿದಿನ ಪಡೀತಿರುವ ಹಣವೆಷ್ಟು? 5 6 30 0.3, 5 9 45 3 48. Thank you. 3 6 18.1, 3 9 27 1 28, 0 16 6.1 13.1 3, 3360 ರೂಪಾಯಿ. 3360 ರೂಪಾಯಿ ಪಡಿತಾ ಇದ್ದಾನೆ ಹೋಟೆಲ್ ಅವರಿಂದ, right? Option B, option B, right. ಮುಂದಿನ ಪ್ರಶ್ನೆ, ಜನವರಿ 1 1993 ರವಿವಾರವಾದರೆ ಜನವರಿ 1 1994 ಯಾವ ವಾರ ಬರುತ್ತೆ? ನೋಡ್ರಿ, ಒಂದು ದಿನ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಹೋಗ್ತಿದ್ದೀರ ಅಂದರೆ ಅದೇ ದಿನ ಒಂದು ವರ್ಷ ದಾಟ್ತಂದರೆ ಒಂದು ದಿನ ಜಾಸ್ತಿ ಆಗುತ್ತೆ. ಒಂದು ವಾರದಲ್ಲಿ ಒಂದು ದಿನ ಜಾಸ್ತಿ ಆಗುತ್ತೆ. ಅದು ಭಾನುವಾರ ಆಗಿದರೆ ಮುಂದಿನ ವರ್ಷ ಏನಾಗ್ತದೆ? ಸೋಮವಾರ. ನನಗೆ ಹೇಳ್ತೀರಾ ಒಂದು ಉತ್ತರ ಹೇಳ್ತೀರಾ? ಓಕೆ.
ನಾನು ಬರಿತೀನಿ ನೋಡಿ. ಜನವರಿ 1 1994 ಏನು ಬಂದಿದೆ? ಸೋಮವಾರ ಬಂದಿದೆ ಅಲ್ವಾ? ಸೋಮವಾರ, ಕರೆಕ್ಟಾ? ಜನವರಿ 1 1994 ಏನು ಬಂತು? ಸೋಮವಾರ ಬಂತು. 1993ರಲ್ಲಿ ಏನಿತ್ತದು? ಕ್ವಶನಲ್ಲೇ ಕೊಟ್ಟಿದ್ದಾರೆ, ರವಿವಾರ ಇತ್ತದು, ಹೌದಾ? ರವಿವಾರ ಅಥವಾ ಭಾನುವಾರ ಎಲ್ಲ ಒಂದೇ. ಜನವರಿ 1 1993 ರವಿವಾರ. ಜನವರಿ 1 1993 ಆದರೆ ರವಿವಾರ. ಅದೇ 1994 ಆಯ್ತಂದರೆ ಸೋಮವಾರ. ಈಗ ನೋಡಿ, 1995 ಆಯ್ತಂದರೆ ವೆರಿ ಗುಡ್, ಮಂಗಳವಾರ. ಮಂಗಳವಾರ. ಈಗ ನೋಡಿ, 1996 ಆಯ್ತಂದರೆ ಹಾಂ ಬುಧವಾರ. ಓಕೆ, ಬುಧವಾರ. 1997 ಆಯ್ತಂದರೆ
ಗುರುವಾರ.
1997 ಅಧಿಕ ವರ್ಷವೇ. ಬುಧವಾರ ಆದಮೇಲೆ ಯಾವ ವಾರ ಬರುತ್ತೆ? ಬುಧವಾರ ಆದಮೇಲೆ ಯಾವ ವಾರ ಬರುತ್ತೆ?
ಶುಕ್ರವಾರ.
ಭಾನುವಾರ, ಸೋಮವಾರ. LKG UKG ಮಕ್ಕಳಿಗೆ ಹೇಳ್ಕೊಡ್ತಾರೆ. ಯಾವ ವಾರ ಬರುತ್ತೆ? ಬುಧವಾರ ಆದಮೇಲೆ ಯಾವ ವಾರ?
ಗುರುವಾರ.
ಗುರುವಾರ ಬರ್ತದೇನಾ?
Yes sir.
ಶುಕ್ರವಾರ ಅಲ್ವಾ?
ಶುಕ್ರವಾರ ಸರ್. ಅಧಿಕ
ಬುಧವಾರ ಆದಮೇಲೆ ಗುರುವಾರ ಬರುತ್ತೆ, ಆಯಿತಾ? ಬುಧವಾರ ಆದಮೇಲೆ ಯಾವ ವಾರ ಬರುತ್ತೆ? ಗುರುವಾರ. ಗುರು
ಅಧಿಕ ವರ್ಷ.
ಏನು ಜೀವನ ಎಸ್ ಪಿ ಈಗ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟ ಅವನು. ಬುಧವಾರ ಆದಮೇಲೆ ಗುರುವಾರಪ್ಪ ಬರೋದು, ಬಟ್ ನಾವು ಶುಕ್ರವಾರ ಬರಿತಿದ್ದೀವಿ. ಯಾಕೆ ಅಂದರೆ
ಅಧಿಕ ವರ್ಷ ಸರ್.
1996 ಜನವರಿ 1 ಬುಧವಾರ ಆಗಿರ್ತತೆ, ಕರೆಕ್ಟು. ಆದರೆ ಜನವರಿ ಆದಮೇಲೆ ಯಾರು ಬರ್ತಾರೆ ಮತ್ತೆ? ಫೆಬ್ರವರಿ. ಫೆಬ್ರವರಿಯಲ್ಲಿ 29 ದಿನ ಬಂದಿರ್ತಾವಿಲ್ಲ, ಇದ್ರಾಗ ಒಂದಿನ ಜಾಸ್ತಿ ಆಗುತ್ತಲ್ವಾ? ಒಂದಿನ ಜಾಸ್ತಿ ಆದರೆ ಒಂದು ವಾರನೂ ಜಾಸ್ತಿ ಆಗುತ್ತಾ ಮುಂದಿನ ವರ್ಷಕ್ಕೆ? ಇದು ಗಮನದಲ್ಲಿರ್ಬೇಕು ಮಕ್ಕಳೇ. ಪರೀಕ್ಷೆಯಲ್ಲಿ ಬರೋ ಸಾಧ್ಯತೆ ಭಾಳ ಇದೆ. ಈ ವರ್ಷದ ಪರೀಕ್ಷೆಯಲ್ಲಿ ಬರೋ ಸಾಧ್ಯತೆ ಇದೆ. ಅಧಿಕ ವರ್ಷ ಕೊಡ್ತಾರೆ, ಆಮೇಲೆ ಒಂದು ವರ್ಷ ಜಾಸ್ತಿ ಮಾಡಿಬಿಟ್ಟು ಯಾವ ವಾರ ಬರುತ್ತೆ ಅಂತ ಕೇಳ್ತಾರೆ. ನೀವೇನು ಅನ್ಕೊಂಡಿರ್ತೀರಿ? ಒಂದಿನ ಜಾಸ್ತಿ ಆಗುತ್ತೆ ಅನ್ಕೊಂಡಿರ್ತೀರಿ, ಒಂದಿನ ಜಾಸ್ತಿ ಆಗುತ್ತೆ ಅನ್ಕೊಂಡಿರ್ತೀರಿ. ಒಂದಿನ ಜಾಸ್ತಿ ಆಗಿರಲ್ಲ, ಎರಡು ದಿನ ಜಾಸ್ತಿ ಆಗಿರುತ್ತೆ. ಯಾವಾಗ ಫೆಬ್ರವರಿ 29ನ ನೀವು ದಾಟ್ತೀರಿ, ಫೆಬ್ರವರಿ 29ನ ಯಾವಾಗ ದಾಟ್ತೀರಿ ನೀವು? ಫೆಬ್ರವರಿ 21ನ ಗಣನೆಗೆ ತಗೊಬೇಕು ದಯಮಾಡಿ ಅಧಿಕ ವರ್ಷನ. ಮತ್ತು ಅಧಿಕ ವರ್ಷ ಯಾವುದು ಅಂತ ಹೇಳಿದ್ವಲ್ವ? ಯಾವ ವರ್ಷ 4ರಿಂದ ಭಾಗ ಆಗುತ್ತೆ ಅಂತಹ ವರ್ಷಗಳಿಗೆ ನಾವೇನಂತ ಕರಿತೀವಿ? ಅಧಿಕ ವರ್ಷ. ಹೌದಾ? ಉಗುರು ಕಡಿಬೇಡಮ್ಮ ಅಪೇಕ್ಷಾ. ಅಂತಹ ವರ್ಷಗಳಿಗೆ ಏನಂತ ಕರಿತೀವಿ ನಾವು? ಅಧಿಕ ವರ್ಷ. ರೈಟ್. ಮುಂದಿನ ಪ್ರಶ್ನೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇದರಿಂದ ಈ ಪ್ರಶ್ನೆ ಪತ್ರಿಕೆ ವಿವರಣೆ ಕೊಡಬೇಕಾದ್ರೆ ಕೆಲವೊಂದು ಪ್ರಶ್ನೆಗಳನ್ನು ನಾವು ಡಿಲೀಟ್ ಮಾಡಿದ್ದೀವಿ.
ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿದ್ದಲ್ಲಿ ಇದರಲ್ಲಿ ಕೆಲವೊಂದು ಶೇಕಡವಾರಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಮತ್ತು ಘನಫಲಗಳಿಗೆ ಅಥವಾ ಆಯತ ಘನದ ಘನಫಲ ಗಾತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು, ಶೇಕಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು, ಸರಳ ಬಡ್ಡಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು, ರೈಟ್, ಆ ಪ್ರಶ್ನೆಗಳನ್ನು ನಾವು ಹೊರ ತೆಗೆದಿದ್ದೀವಿ, ಅವುಗಳನ್ನು ಒಂದು ಬದಿಗೆ ಇಟ್ಬಿಟ್ಟಿದ್ದೀವಿ. ಇಲ್ಲಿ ನಾವು ವಿವರಣೆಯಲ್ಲಿ ಅದನ್ನು ಚರ್ಚೆ ಮಾಡ್ತಿಲ್ಲ. ಕಾರಣ ಏನಪ್ಪ ಅಂದರೆ ಅದು ಈ ಸಾರಿ ಈ ವರ್ಷದ ಸಿಲೆಬಸ್ನಲ್ಲಿ ಅದಿಲ್ಲ ಮಕ್ಕಳೇ. ಸೊ ನೀವು ಸಹ ಹೆಚ್ಚಿನ ಸಮಯ ವ್ಯರ್ಥ ಮಾಡದೆ, ನಾನು ನೋಡ್ತಾ ಇದ್ದೀನಿ ಕೆಲವು ದಿನಗಳಿಂದ ಕೆಲವು ಕರೆಗಳು ಬರ್ತಾ ಇದ್ದಾವೆ, ಕೆಲವರು ಆನ್ಲೈನಲ್ಲಿ ಯೂಟ್ಯೂಬಲ್ಲಿರೋ ಕೆಲವು ವಿಡಿಯೋಗಳಿಗೆ ಕಮೆಂಟ್ಸನ್ನು ಸಹ ಹಾಕ್ತಿದ್ದೀರಿ. ವೇಗ ಕಾಲ ದೂರನ ಹೆಚ್ಚಿನ ಜನ ಕಷ್ಟ ಅಂತ ಅದನ್ನು ಭಾಳ ಹಿಂಬಾಲಿಸ್ತಿದ್ದೀರಿ. ದಯಮಾಡಿ ಒಂದು ಮಾತು ಹೇಳ್ತೀನಿ ಕೇಳಿ, ವೇಗ ಕಾಲ ದೂರ ಈ ವರ್ಷದ ಪರೀಕ್ಷೆಗೆ ಬರ್ತಾ ಇಲ್ಲ. ಹೆಚ್ಚಿನ ಸಮಯ ಅದರಲ್ಲಿ ವ್ಯರ್ಥ ಮಾಡಬೇಡಿ. ಯಾವ ಸುಲಭ ಸುಲಭ ವಿಚಾರಗಳಿದೆ, ವಿಷಯಗಳಿದ್ದಾವೆ, ಅವುಗಳ ಮೇಲೆ ಹೆಚ್ಚಿನ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.